ಸತ್ಯಯುಗ ತ್ರೇತಾಯುಗ ದ್ವಾಪರ ಯುಗ ಕಲಿಯುಗ ಈ ನಾಲ್ಕು ಯುಗಗಳ ಬಗ್ಗೆ ತಿಳಿದುಕೊಳ್ಳೋಣ ಮಾನವನ ನೈತಿಕತೆ ಮತ್ತು ಧರ್ಮದ ಅನುಗುಣವಾಗಿ ಕಾಲವನ್ನು ನಾಲ್ಕು ಯುಗಗಳಾಗಿ ವಿಂಗಡಿಸಲಾಗಿದೆ ಯುಗ ಎಂದರೆ ಕಾಲಚಕ್ರದ ನಿರ್ದಿಷ್ಟ ಅವಧಿ ಸತ್ಯಯುಗ ಎಂದರೆ ಮಹಾಕಲ್ಪದ ಅರ್ಧ ಭಾಗ ಅತಿ ಹೆಚ್ಚಿನ ಭಾಗ ಅದಕ್ಕೆ ನೀಡಿದ್ದಾರೆ ಅದರ ಅವಧಿ ಹದಿನೇಳು ಲಕ್ಷದ ಇಪ್ಪತ್ತೆಂಟು ಸಾವಿರ ವರ್ಷಗಳು ನೂರರಷ್ಟು ಜನ ದೇವಾಂಶ ಸಂಭೂತರು ಸತ್ಯವಂತರು ನಿಷ್ಕಲ್ಮಶ ಗುಣವುಳ್ಳವರು ಆರೋಗ್ಯವಂತರು ಇಂದ್ರಿಯ ನಿಗ್ರಹ ಉಳ್ಳವರು ಕಣ್ಣೀರು ಇರುತ್ತಿರಲಿಲ್ಲ ನಾಜೂಕು ಜನರು ಪುಣ್ಯವೇ ಹೆಚ್ಚು ಇರುತ್ತಿತ್ತು ಗಂಡು ಹೆಣ್ಣಿನ ಭೇದ ಭಾವ ಇರುತ್ತಿರಲಿಲ್ಲ ಪ್ರೇಮ ಭಾವವೇ ತುಂಬಿತ್ತು ಎಲ್ಲರೂ ಸಮಾನವಾಗಿ ಬಿಲ್ವಿದ್ದೆ ವಿದ್ಯೆ ಶಾಸ್ತ್ರಗಳನ್ನು ಕಲಿತಿದ್ದರು ಇವರ ಆಯಸ್ಸು ಒಂದು ಲಕ್ಷ ವರ್ಷವಿತ್ತು ಎತ್ತರವತ್ತೆಂಟು ಅಡಿ ಇತ್ತು ತ್ರೇತಾಯುಗ ಎಂದರೆ ಹನ್ನೆರಡು ಲಕ್ಷದ ತೊಂಬತ್ತಾರು ಸಾವಿರ ವರ್ಷದ ಕಾಲದ ಅವಧಿ ಶೇಕಡ ಎಪ್ಪತ್ತೈದರಷ್ಟು ಜನ ಪುಣ್ಯವಂತರು ಶೇಕಡ ಇಪ್ಪತ್ತೈದರಷ್ಟು ಪಾಪರ್ಥರು ಇದ್ದರು ಕರ್ತವ್ಯ ನಿರ್ವಹಣೆ ಸರಿಯಾಗಿತ್ತು ಸಹನೆ ಕಳೆದುಕೊಳ್ಳುವುದು ಕಡಿಮೆ ಸ್ವಾರ್ಥ ಮಾತಿಗೆ ಮುನ್ನಣೆ ಮಕ್ಕಳು ತಂದೆ ತಾಯಿಯ ಸೇವೆ ಶ್ರದ್ಧೆಯಿಂದ ಮಾಡುತ್ತಿದ್ದರು ವ್ಯಕ್ತಿಗಳು ಮಾಡುತ್ತಿರುವ ಕೆಲಸಗಳಿಂದ ನಿರ್ಧಾರವಾದ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಎಂಬ ವರ್ಣ ಪದ್ಧತಿ ಹುಟ್ಟಿತು ವಿವಾಹ ಪದ್ಧತಿ ಜಾರಿಗೆ ಬಂದು ಏಕ ಪತ್ನಿತ್ವ ಮರ್ಯಾದೆಯಿಂದ ಬಾಳುವುದು ರೂಢಿಯಲ್ಲಿತ್ತು ರಾಮ ರಾವಣರ ಯುದ್ಧ ನಡೆಯಿತು ಈ ಯುಗದಲ್ಲಿ ಆಯಸ್ಸು ಹತ್ತು ಸಾವಿರ ವರ್ಷಗಳು ಎತ್ತರ ಇಪ್ಪತ್ನಾಲ್ಕು ಅಡಿ ಇತ್ತು ದ್ವಾಪರ ಯುಗ ಎಂದರೆ ಎಂಟು ಲಕ್ಷದ ಅರವತ್ನಾಲ್ಕು ಸಾವಿರ ವರ್ಷ ಇಲ್ಲಿ ಕರ್ತವ್ಯ ಲೋಪ ಸ್ವಾರ್ಥತನ ಆಸೆ ಅತಿ ಹೆಚ್ಚು ಅದನ್ನು ತೀರಿಸಿಕೊಳ್ಳಲು ಈ ನಾಯಿಯ ಸ್ಥಿತಿಗೆ ಹೋದರು ಅಧರ್ಮ ಹೆಚ್ಚಾಯಿತು ಧರ್ಮ ಕಡಿಮೆಯಾಯಿತು ವರ್ಣ ಪದ್ಧತಿಗೆ ತಕ್ಕಂತೆ ಉದ್ಯೋಗ ಸೃಷ್ಟಿಯಾದವು ಇಲ್ಲಿಂದ ವರ್ಣ ಭೇದ ನೀತಿ ಆರಂಭವಾಯಿತು ಬಹು ಪತ್ನಿತ್ವ ಬಂತು ಆಯಸ್ಸು ಒಂದು ಸಾವಿರ ವರ್ಷಗಳಷ್ಟು ಹನ್ನೆರಡು ಅಡಿ ಎತ್ತರ ಕಲಿಕೆಯಲ್ಲಿ ಜಾತಿ ಭೇದ ಬ್ರಾಹ್ಮಣ ವೈಶ್ಯ ಕ್ಷತ್ರಿಯ ಧರ್ಮ ಶೇಕಡ ಐವತ್ತರಷ್ಟು ಉಳಿಯಿತು ಕಲಿಯುಗ ಎಂದರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷ ವೇದಾಧ್ಯಯನ ಕಡಿಮೆ ಸ್ವಾರ್ಥಿಗಳು ಸ್ತ್ರೀ ಪುರುಷರು ಅಧರ್ಮಿಗಳಾಗುತ್ತಾರೆ ಹಿಂಸೆ ಹೆಚ್ಚು ತಂದೆ ತಾಯಿಯರನ್ನು ಬಿಟ್ಟು ಹೋಗುತ್ತಾರೆ ಸುಖ ಭೋಗಗಳಲ್ಲಿ ಆಸಕ್ತಿ ರೋಗರುಜಿನಗಳು ಹೆಚ್ಚು ಅರಿಷಡ್ವಗಳು ಅಂದ್ರೆ ಮನಸ್ಸಿನ ಆರು ಶತ್ರುಗಳಿಗೆ ದಾಸರಾಗುತ್ತಾರೆ ಅವುಗಳು ಕಾಮ ಕ್ರೋಧ ದುರಾಸೆ ಅಹಂಕಾರ ಮೋಹ ಅಸೂಹೆ ಸೋಮಾರಿತನ ಇವರ ಆಯಸ್ಸು ನೂರು ಮತ್ತು ಎತ್ತರ ಆರು ಅಡಿ ಧರ್ಮ ಕೇವಲ ಇಪ್ಪತ್ತೈದರಷ್ಟು ಮಾತ್ರ ಉಳಿಯಿತು ಈ ನಾಲ್ಕು ಯುಗಗಳು ಸೇರಿದಾಗ ಒಂದು ಚಾತುರ್ಯುಗವಾಗುತ್ತದೆ ಇಂತಹ ಸಾವಿರ ಚಾತುರ್ಯುಗಗಳು ಸೇರಿದರೆ ಬ್ರಹ್ಮನ ಒಂದು ಹಗಲು ಇದನ್ನು ಒಂದು ಕಲ್ಪ ಎನ್ನುತ್ತಾರೆ ಮನ್ವಂತರ ಎಂಬುದು ಬ್ರಹ್ಮನ ಒಂದು ಕಲ್ಪ ಅಂದ್ರೆ ಒಂದು ದಿನದ ಒಳಗಿನ ಉಪವಿಭಾಗ ಪ್ರತಿಯೊಂದು ಕಲ್ಪದಲ್ಲಿ ಹದಿನಾಲ್ಕು ಮನ್ವಂತರಗಳು ಇರುತ್ತವೆ ಮತ್ತು ಪ್ರತಿಯೊಂದು ಮನ್ವಂತರವನ್ನು ಒಬ್ಬ ಮನು ಅಂದ್ರೆ ಮಾನವ ಧರ್ಮದ ನಾಯಕ ಆಳುತ್ತಾನೆ ನಾವೀಗ ಏಳನೇ ಮನ್ವಂತರದಲ್ಲಿ ಜೀವಿಸುತ್ತಿದ್ದೇವೆ ಮತ್ತು ಇದರ ನಾಯಕ ವೈವಸ್ವತ ಮನು ಆಗಿದ್ದಾನೆ ಜೈ ಶ್ರೀ ಕೃಷ್ಣ ರಾಧೆ